ಧಿಕ್ಕಾರ. ದಲಿತ ಪರ ಯೋಜನೆಗಳನ್ನು ಹಳ್ಳ ಮಾಡುತ್ತಿರುವ ತಹಸೀಲ್ದಾರ್ ನಯನ ಅವರನ್ನು ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಅವರ ವಿರುದ್ಧ ಕೊಟ್ಟಿರುವ ಮನವಿಯನ್ನು ರವಾನಿಸಿದ ಉಪವಿಭಾಗಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಈಗ ಕಲ್ಲಂಡ್ರದ್ದು ಹೇಳ್ತಾರೆ, ಆ ದಲಿತ ಇದರಲ್ಲಿ ಆಗಿರೋ ರಿಸಾರ್ಟ್ಸ್, ಅದನ್ನ ನಾನು ಪರಿಶೀಲಿಸ್ತೇನೆ. ಮತ್ತೀಗ ಪಿ ಟಿ ಸಿ ಎಲ್ದು ಲ್ಯಾಂಡ್ ಹೇಳಿದ್ರು, ಅದನ್ನು ಚೆಕ್ ಮಾಡಿ ಇದು ಮಾಡ್ತೀನಿ. ಕ್ರಷರ್ದು ಸರ್ ಗಮನಕ್ಕೆ ತಂದು ಅವರು ಅಧ್ಯಕ್ಷರಿರ್ತಾರೆ. ಆಯ್ತು,
ಅಜ್ಜಿ ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಮುಖ.
ಆಯ್ತು, ಅದನ್ನ ಇದು ಮಾಡ್ತೀನಿ. ನಿಮ್ಮ ಆನ್ ಆಗ್ತದೆ. ಈಗ ಇಲ್ಲಿವರೆಗೂ ನೀವು ಏನು ನಿಮ್ಮ ಬೇಡಿಕೆಗಳ ಇದು ಪತ್ರದ ಮುಖಾಂತರ ಕೊಟ್ಟಿರೋದನ್ನ ನಾವು ಪರಿಶೀಲಿಸಿ ಕ್ರಮ ತಗೊಳ್ತೇವೆ. ಮತ್ತೆ ಹಾಗೆ ಪಿ ಟಿ ಸಿ ಲ್ಯಾಂಡ್ ಬಗ್ಗೆ ಅಷ್ಟೇ. ಮತ್ತು ಈ ಕ್ರಷರ್ಗಳು, ಆ ನಂತರ ಕೊಲ್ಲಾಟದ ಲ್ಯಾಂಡ್ ಇಶ್ಯೂ ಸಂಬಂಧಿಸಿದಂತೆ, ಮತ್ತೆ ರಾಮಸಂದ್ರ ವಾಲ್ಮೀಕಿ ಇದು. ಓಕೆ, ಈಗ ಆಮೇಲೆ ಶಾಲಾ ಆವರಣಕ್ಕೆ ನಾವು ಸ್ಯಾಂಕ್ಷನ್ ಮಾಡ್ತೀವಿ ಫೀಲ್ಡ್ ಮಕ್ಕಳ ಆಟದ ಮೈದಾನಕ್ಕೆ. ಆ ಮನೆಗಳದ್ದು ಏನು ನಾವು ಡೆಮೊಲಿಷನ್ ಮಾಡಿಲ್ಲ, ನಾನು ವಿಸಿಟ್ ಮಾಡಿದ್ದೀನಿ. ಓಕೆ
ಎಂಟು ಗುಂಟೆ ತೆಗ್ದಿದ್ದಾರೆ ಮೇಡಮ್. ನಮ್ಮ ಜಾಗದಲ್ಲಿ ಎಂಟು ಗುಂಟೆ ತೆಗೆದು ನಮ್ಮ ಜಾಗದಲ್ಲಿ ತೆಗೆದು ಬೇರೆ ಜಾಗ ಕೊಡ್ಲಿ ಅಂತ.
ಆಯ್ತು, ಆಯ್ತು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆಫೀಸ್ ಬರೋ ಸಂಜೆ ನಾಲ್ಕು ಗಂಟೆ ಮೇಲೆ ಯಾರು ಸುದರ್ಶನ್ ಅಂತ ಒಬ್ಬ ಹುಡುಗ ಇದ್ದಾನೆ ಇಲ್ಲಿ, ಪಿ ಎ ಸುದರ್ಶನ್ ಆಫೀಸ್ ಬಂದು ಮೇಡಮ್ ಅವ್ರನ್ನ ಕರೆದ್ರೆ ಮಾತ್ರ ನಾವು ಬರೋ, ಅವ್ರ ಮೇಡಮ್ ಅವ್ರು ಬರೋದು. ಸುದರ್ಶನ್ ಎಫ್ ಪಿ ಇದ್ದಾನಲ್ವ ಇಲ್ಲಿ, ಅವ್ರು ಬಂದು ಕರೆದ್ರೆ ಮಾತ್ರ ಬರೋದು. ನಾನು ಎಲ್ಲ ಸಾರ್ವಜನಿಕರ ಮುಂದೆ, ಮಾಧ್ಯಮದ ಮುಂದೆ ಒಂದು ಹಕ್ಕನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಈ ತಾಲೂಕು ಆಫೀಸಲ್ಲಿ ರಕ್ತ ಹೀರ್ತಾ ಇರ್ತಕ್ಕಂಥ ಒಬ್ಬ ಎಫ್ ಡಿ ಎ, ಯಾಕೆ ಸುದರ್ಶನ್ ಅವರು ಹದಿನಾಲ್ಕು ದಿವಸದಿಂದ ಕೆಲ್ಸಕ್ಕೆ ಬಂದಿಲ್ಲ, ಎಲ್ಲಿ ಹೋಗಿದ್ದಾರೆ? ಇದೇ ತಾಲೂಕು ಕಚೇರಿಯಲ್ಲಿ ಪಬ್ಲಿಕ್.
ಈ ದಿನ ನಮ್ಮ ಹೋರಾಟ ಕೋಲಾರ ತಹಸೀಲ್ದಾರ್ ನಯನಾ ಮೇಡಮ್ರವರು ವಿವಿಧ ಪ್ರಕರಣಗಳಲ್ಲಿ ದಲಿತರಿಗೆ ಬೆ ಸೇರಬೇಕಾಗಿರ್ತಕ್ಕಂಥ ಜಮೀನುಗಳು ಯಾವ್ಯಾವ ಆರ್ ಆರ್ ಟಿ ಕೇಸಸ್ ಮತ್ತು ಆರ್ ಆರ್ ಟಿ ತಿದ್ದುಪಡಿ ಪ್ರಕರಣಗಳಲ್ಲಿ ಒಂದೊಂದು ಪ್ರಕರಣಕ್ಕೆ ಒಂದೊಂದು ರೀತಿಯ ಕಾನೂನನ್ನು ಅಡಾಪ್ಟ್ ಮಾಡಿಕೊಂಡು ದಲಿತರ ಭೂಮಿಗಳನ್ನು ಬಲಿ ಕೊಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ನಾವಿಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಕೋಲಾ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿ ಕರಡುಗುರ್ಕಿ, ಹುಲಿಗುಟ್ಟೆ, ಮಾದಾಪುರ, ಓಬಟ್ಟಿ, ಊರುಗುರ್ಕಿ ಗ್ರಾಮಗಳಿಗೆ ಹೊಂದಿಕೊಂಡಂತೆ Bhairaveshwara stone crusher M S Anand ಬಂಗಾರಪೇಟೆರವರಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಜಲ್ಲಿ ಕ್ರಷರ್ ನಡೆಸಲಿಕ್ಕೆ. ಈಗಾಗಲೇ ತಲಗುಂದದಲ್ಲಿ ನಾಲ್ಕೈದು ದಿವಸದಿಂದ ಕಲ್ಲು ಬಂಡೆ ಕುಸಿದು ಒಬ್ಬ ಕಾರ್ಮಿಕ ಕೂಡ ಸತ್ತೋಗಿದ್ದಾನೆ, ಆತಂಕದಲ್ಲಿದ್ದಾರೆ. ಅದು ಕೂಡ ಕೂಡ ಆ ಗ್ರಾಮಗಳು ಎಲ್ಲವೂ ಕೂಡ ಬೆಟ್ಟಗಳಿಗೆ ಹೊಂದ್ಕೊಂಡಿರೋದ್ರಿಂದ ಆ ಗ್ರಾಮಗಳಲ್ಲಿ ಗಣಿಗಾರಿಕೆ ನಡೆಸಲಿಕ್ಕೆ, ಕ್ರಷರ್ ನಡೆಸಲಿಕ್ಕೆ ಅವಕಾಶ ಕೊಡಬಾರದು, ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ರದ್ದುಪಡಿಸಬೇಕಂತಕ್ಕಂಥ ಉದ್ದೇಶದಿಂದ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು ಬೇಡಿಕೆಗಳನ್ನು ಕೂಡ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿದ್ದೇವೆ. ಹಾಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ದಲಿತರ ಭೂಮಿಗಳನ್ನು ಬಲಿ ಕೊಡ್ತಕ್ಕಂಥದ್ದನ್ನು ಕೈ ಬಿಡಬೇಕು. ನಾವು ಸೆಪ್ಟೆಂಬರ್ ಇಪ್ಪತ್ತೆರಡು ಮಾನ್ಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಮೈತ್ರಿ ಮೇಡಮ್ ಅವ್ರಿಗೆ, ನಯನಾ ಮೇಡಮ್ ಅವ್ರ ಮೇಲೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಪ್ರಾದೇಶಿಕ ಆಯುಕ್ತರಿಗೆ ಈ ಪತ್ರವನ್ನು ರವಾನೆ ಮಾಡಬೇಕಂತ. ಬಹುಶಃ ಅವರಿಬ್ಬರು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಕೋಲಾರ ಜಿಲ್ಲೆಯಲ್ಲಿ ಒಂದೇ ನಾಣ್ಯದ ಎರಡು ಮುಖಗಳಾಗೋದ್ರಿಂದ ಅವರು ಯಾವ ಕಾರಣಕ್ಕಾಗಿ ಅವ್ರಿಗೆ ಮನವಿ ಪತ್ರ ಕಳಿಸ್ಲಿಲ್ವೋ ನಮಗೆ ಗೊತ್ತಿಲ್ಲ. ಅವರು ಮನವಿ ಪತ್ರ ಕಳಿಸದೇ ಇರೋದ್ರಿಂದ ಅವರು ಕೂಡ ಇವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತಕ್ಕಂಥ ಅನುಮಾನ ನಮಗಿದೆ. ಹಾಗಾಗಿ ಅವ್ರ ಮೇಲೂ ಕೂಡ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು, ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು ಹೇಳಿದ್ದೇವೆ. ಕರಡುಗುರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಜಲ್ಲಿ ಕ್ರಷರ್ ಅನುಮತಿಯನ್ನು ರದ್ದುಪಡಿಸದೆ ಹೋದರೆ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಮೌನ ಪ್ರತಿಭಟನೆಯನ್ನು ಮಾಡ್ತೇವೆ. ಯಾವ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಭೂಮಿಗಳನ್ನು ಭೂಮಿಗಳ ವಿಚಾರದಲ್ಲಿ ಅನೇಕ ಕಾನೂನುಗಳ ಸುಧಾರಣಾ ಕ್ರಮಗಳನ್ನು ತಗೊಂಡ್ರು ಕೂಡ ಆ ಸುಧಾರಣಾ ಕ್ರಮಗಳನ್ನು ಜಾರಿ ತರೋದ್ರಲ್ಲಿ ಎಡುತ್ತಾ ಇರ್ತಕ್ಕಂಥ ತಹಸೀಲ್ದಾರ್ ಅವರು ಕಾಂಗ್ರೆಸ್ ಸರ್ಕಾರವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರಬೇಕಂತಕ್ಕಂಥ ಹುನ್ನಾರ ಮಾಡ್ತಾ ಇರ್ತಕ್ಕಂಥ ತಹಸೀಲ್ದಾರ್ ಅವರ ನಡೆಯನ್ನು ನಾವು ಖಂಡಿಸಿ ಇವತ್ತು ಹೋರಾಟ ಮಾಡಿದ್ದೇವೆ.